S S L C ಮಕ್ಕಳಿಗೆ ಶುಭ ಸುದ್ದಿ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರಲ್ಲಿ ಎಸ್ಎಸ್ಎಲ್ಸಿ ಓದುವ ಮಕ್ಕಳಿಗೆ ಉಚಿತವಾಗಿ ಪರೀಕ್ಷಾ ತಯಾರಿ ತರಬೇತಿ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿ, ನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಪ್ರತಿ ರವಿವಾರ ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯಾಹ್ನ ಮೂರು ಮೂವತ್ತುವರೆಗೆ ವಿಷಯ ಸಂಪನ್ಮೂಲ ವ್ಯಕ್ತಿಗಳಿಂದ ಹತ್ತನೆಯ ತರಗತಿ ಮಕ್ಕಳಿಗೆ ಸಂಪೂರ್ಣವಾಗಿ ಉಚಿತವಾಗಿ ಗಣಿತ, ವಿಜ್ಞಾನ, ಇಂಗ್ಲಿಷ್ ಈ ಮೂರು ವಿಷಯಗಳಲ್ಲಿ ಚೆನ್ನಾಗಿ ಬೋಧನೆ ಮಾಡಿ ಒಳ್ಳೆಯ ರಿಸಲ್ಟ್ ತರಲು ಆಳಂದ್ ರೋಡ್ ಚೆಕ್ ಪೋಸ್ಟ್ ಬಳಿ ಬಸ್ ಸ್ಟ್ಯಾಂಡ್ ರೋಡ್ನಲ್ಲಿರುವ ಜನನಿ ಪದವಿ ಪೂರ್ವ ಕಾಲೇಜಿನ ಸಂಸ್ಥಾಪಕ ಅಧ್ಯಕ್ಷರು ಆದಂತಹ professor professor doctor H N Honnale ಮತ್ತು ಸುಮಾರು ಮೂವತ್ಮೂರು ವರ್ಷಗಳಿಂದ ವಿದ್ಯಾರ್ಥಿ ಮಕ್ಕಳ ಜೊತೆಗೆ ಗಣಿತ ಬೋಧನೆ ಮಾಡ್ತಾ ಇರುವ ಕಾಲೇಜಿನ ಸದಸ್ಯರು ಹಾಗೂ ಪ್ರಾಂಶುಪಾಲರಾದ ಶ್ರೀ ಎಸ್ ಕೆ ಕುಂಬಾರ್ ಅವರು ಇದರ ಸದುಪಯೋಗ ಪಡೆಯಲು ತಿಳಿಸಿದ್ದಾರೆ. ಮಧ್ಯಾಹ್ನ ಮಕ್ಕಳಿಗೆ ಉಪಹಾರದ ವ್ಯವಸ್ಥೆ ಕೂಡ ಮಾಡಲಾಗಿದೆ. Bureau report, S S V news, Kalaburagi.
ಎರಡರ ಜಿಲ್ಲೆಯ ವಿವಿಧ ತಾಲೂಕುಗಳು ಮತ್ತು ಕಲಬುರಗಿಯಲ್ಲಿರುವಂಥ ಪ್ರಸ್ತುತವಾಗಿ ಓದುತ್ತಿರುವ ಹತ್ತನೇ ತರಗತಿ ವಿದ್ಯಾರ್ಥಿಗಳಿಗೆ ಒಂದು ಸಿಹಿ ಸುದ್ದಿಯನ್ನು ಕೊಡಲು ಇಶ್ ಇಷ್ಟಪಡುತ್ತಿದ್ದೇವೆ. ಅವರಿಗೆ ಈ ಎರಡು ತಿಂಗಳಲ್ಲಿ ತಿಂಗಳದ ಪ್ರ ಅಂದರೆ ವಾರದ ಪ್ರತಿ ರವಿವಾರ ಹತ್ತನೇ ತರಗತಿಯ ಮಕ್ಕಳಿಗೆ ವಿಜ್ಞಾನ, ಗಣಿತ ಮತ್ತು ಇಂಗ್ಲೀಷ್ ವಿಷಯಗಳನ್ನು ನಮ್ಮ ಕಾಲೇಜಿನಲ್ಲಿ ಉಚಿತವಾಗಿ ಬೋಧಿಸುತ್ತಿದ್ದೇವೆ. ಹತ್ತನೇ ತರಗತಿಗೆ ಹೆಚ್ಚಿನ ಅಂಕವನ್ನು ಪಡೆಯಲು ನಾವು ಸಹಾಯ ಮಾಡೋ ಸಲುವಾಗಿ ಈ ಮಕ್ಕಳನ್ನು ನಮ್ಮ ಕಾಲೇಜಿಗೆ ಬರಲು ಹೇಳಿ ಅವರಿಗೆ ಬೆಳಗ್ಗೆ ಹತ್ತು ಗಂಟೆಯಿಂದ ಮೂರು ಗಂಟೆವರೆಗೆ ಇದರ ಬಗ್ಗೆ ಶಿಕ್ಷಣವನ್ನು ನಾವು ಉಚಿತವಾಗಿ ಕೊಡುತ್ತಿದ್ದೇವೆ. ಅದರ ಜೊತೆಗೆ ಮಧ್ಯಾಹ್ನದ ಒಂದು ಅಲ್ಪ ಉಪಹಾರ ಕೂಡ ಅವರಿಗೆ ಉಚಿತವಾಗಿ ವ್ಯವಸ್ಥೆಯನ್ನು ಮಾಡಲಾಗಿದೆ ನಮ್ಮ ಕಾಲೇಜಿನಲ್ಲಿ. ಅದರ ಸಲುವಾಗಿ ಪ್ರಸ್ತುತವಾಗಿ ಮಕ್ಕಳು ಗುಲ್ಬರ್ಗ ಮತ್ತು ವಿವಿಧ ತಾಲೂಕಿನ ಮಕ್ಕಳು ಇದರನ್ನು ಉಪಯೋಗವನ್ನು ಪಡೆದುಕೊಳ್ಳಲು ನಾವು ಇಷ್ಟಪಡುತ್ತೇವೆ.
ಪ್ರತಿ ರವಿವಾರ ಎಕ್ಸಾಮ್ ಬರುವವರೆಗೆ ಸರ್ ಮಕ್ಕಳಿಗೆ.
ಹಾಂ, ಹತ್ತನೇ ಎಕ್ಸಾಮ್ ಏನಿರ್ತಾವಲ್ರಿ, ಹಾಂ,
ಹಾಂ ಹಾಂ ಸರ್ ಹಾಂ sir mathematics, science, English sir.
English
ಮಕ್ಕಳು ಒಂದು ರಿಸಲ್ಟ್ ಒಂದು ಸರಿಯಾಗಿ ಬರಲಿ ತಿಳ್ಕೊಂಡು ನಾವೊಂದು ಸಂಪನ್ಮೂಲ ವ್ಯಕ್ತಿಗಳಿಂದ ಕಾರ್ಯ ಮಾಡ್ತಾ ಇದ್ದೀವಿ ಸರ್ ಅದನ್ನು. ಇಲ್ಲ, ಮಕ್ಕಳು ಅಲ್ಲೇ ಓದಿರ್ತಾರಲ್ಲ ಸರ್, ನಾವು ಗೈಡ್ ಮಾಡ್ತಾ ಇದ್ದೀವಿ ಸರ್ ಅಷ್ಟೇ ಸರ್. ಅಲ್ಲಿ ಮಕ್ಕಳು ಓದಿರ್ತಾರೆ ಸರ್ ಅವರಿಗೆ ಅಂದರೆ ಎಕ್ಸಾಮ್ ಹ್ಯಾಂಗೆ ಫೇಸ್ ಮಾಡೋಕೋ ಹೇಗಿಲ್ಲ ಅದ್ರ ಬಗ್ಗೆ ಸರ್.
daily three papers.
ಹಾಂ,